Three is the last number. One music. ಬರ್ಲಿ ಚಪ್ಪಾಳೆಗೆ ಮಯೂರ್ ladies and gentlemen, ಮಾತೆಲ್ಲ ಫ್ಲಾಶ್ ಲೈಟ್ ಅನ್ಕೊಂಡು ಮ್ಯೂಸಿಕ್ ವಾಲಿ. ಸೂಪರ್. ಫ್ಲಾಶ್ ಲೈಟ್ ಆನ್ ಮಾಡ್ಕೊಂಡು ಮಾತೆಲ್ಲ.
ರಂಗೋಲಿ ಮಂಜಾಲಿ ನಿನ್ನೆ ರಂಗಾಲಿ ಮಂಜಾಂಡು ಮನಸ್ಸಿತೀರ ಸಿಂಗಾರ ಪೊಲಿಯಾಳಿ ಮೆರೆಸೇತೀರ ಸಂಗೀತ ಸೋಬಾನೆ ಪಂಡರಪುರ.
Yes, welcome everybody. One, two, three, four. ಬಂದ ಜೋಕುಲ್ನ ಇನಿ ಕಷ್ಟನ ಸುಖನ ಜೋಕ್ಲಿನ್ ಎಲ್ಲಿ ಮಲ್ತದ ಮಲ್ಲ ಮಲ್ತದ ಇನಿ ಕುಡೊಂಜಿ ಇಲ್ಲಡೆ ಕಡಪುಣ್ಣಂಚಿನ ಪೊರ್ತು. ಇನಿ ಅಪ್ಪೆ ಮಗಲು ಅಮ್ಮೇರ್ ಜೋಕುಲು ಪನ್ನಾಗ ಅಮ್ಮೇರ್ನ ಬಲತಕಾರದ ಮಾಸದ ಬಿಂದು ತನ್ನ ಅಪ್ಪೆನ ಗರ್ಭ ಸೇರ್ನಾಗ 3 ತಿಂಗಳು 6 ತಿಂಗಳು 9 ತಿಂಗಳು ತಂಕ ಬೈದನ ಬೇನೆನು ಮಾತ ಅಪ್ಪೆ ನಿಂಗೊಂದು ಉಡಲ್ಗ ಬರ್ಪುನಂಚಿತ್ನ ಬೇನೆಗೆ ಅಪ್ಪೆ ಓಕೊಂದು ಒಕ್ಕನೊಲ್ಲು ಕರ್ತದು ನೇನೇನು ಪಾಡ್ದು ಕೈಗೆ ಎಣ್ಣೆನು ಮೈತದ ಆ ಎಣ್ಣೆನ ಪೂವಲ್ಗು ಮೈತ ಆ ಪೂವಲ್ಲು ಮೂಜಿ ಸಲ ಈಸುನಾಗ ಬಾಲ್ಯದ ಜನನ ಆಪುಂಡುಗೆ. ಐದು ಬೊಕ್ಕ ಬಾಲ್ಯದ ಅಮ್ಮೆ ಕರ್ತದು ಒಕ್ಕನೊಲ್ಲು ಕಟ್ಟದು ಚಕ್ರಣ ಬಾರ್ದು ತರತನ ಬಾರ್ದು ತೊಟ್ಟಿಲ್ ಕಡ್ದು ಆ ತೊಟ್ಟಿಲ್ಗೆ ಬಿತ್ತಿಲ್ ನಂಜಿದ ಮಾತ ಪುರ್ಪುಲನ ಗೊರತದು ಸಿಂಗಾರ ಮಂತದ ಬಯ್ಯದ ಪೊರ್ತು ನಾಲ್ಕಾರದ ಪಶು ಕಿದೆಕ್ಕು ಸೇರ್ನಂಚಿನ ಪೊರ್ತುಗು ಬಾಲೆಗೆ ದುಂಬು ದಕಲ್ ಪುಟ್ಟಿನ ದಿನ ಪುಟ್ಟಿನ ಪುದಾರು ಪನ ದಿವೋದಿತ್ತರಿಗೆ. ಆಂಡ ಆ ಬಾಲೆಗೆ ಜನ್ಮ ಕೊರ್ನಾಗ ಅಪ್ಪೆಗಾಪನಂಚಿದ ಬಂಗ, ಅಪ್ಪೆಗಾಪನಂಚಿನ ಕಷ್ಟ, ಅಪ್ಪೆಗಾಪನಂಚಿನ ಬೇನೆ, ಅಪ್ಪೆಗಾಪನಂಚಿನ ಬುಲಿಪವು ಏಪ ದೂರ ಪುಣದು ಕೇಂಡ ಬಾಲೆದ ಸುರೂತ ಬುಲಿಪು ಕೇನಾಗೆ. ಇನಿ ಜೋಕ್ಲೆ ಜನ್ಮ ಕೊಡ್ತೀರು, ಎಲ್ಲಿರ್ದು ಮಲ್ಲ ಮಲ್ದಿರು, ಕಷ್ಟನ ಸುಖನ ಇನಿ ಬಾರಿ ಒಂಜಿ ಸಂಭ್ರಮ ಸಡಗರದ ಲೇಸುಗುಲ್ಲಮ್ಮ. ಈರ್ನ ಮೋಕೆದ ಲೆಪ್ಪುಗು ಮಾತೆರ್ಲ ಬೈದೇರು ಬೈದು ನಂಜಿನ ಮಾತೆರೆಗಳು ಒಂಜಿ ರಡ್ಡ ವಾತೆರು ಪಾತೆರುಡು ದಾತ ಪನ್ಪರ್. ಓಕೆ, ಆರು ಮಸ್ತ್ ಖುಷಿ ಉಲ್ಲೇರು. ಒಂಜಿ ಕಡೆ ಬೇಜಾರ್ಲು ಮಗಲೈನ ಮದ್ಮೆ ಅಂತ ಕೊರಡು ಬಂದದು ಖಂಡಿತವಾದಲ ನಿಗ್ಲ ಮಾತೆನ ಬೈದಂಚಿನ ಮಾತನ ಆಶೀರ್ವಾದ ಉಂಡು. ಅವರ ಜೋರೈನ ಚಪ್ಪಾಲೆ ಕೊರಡು ಈ ಒಂಜಿ ಮನಸ್ಸಿಗೆ. ಅಂಚೆ ನಿಂಬೇರೊಂಜಿ ಮಲ್ಲ ಸಾಧಕಿ ಬಂಡ ತಪ್ಪ ಬಂದು ದಯಗೊಂದು ಕೇಂಡ ಮಲ್ಲ ಸಾಧನೆ ಮಲ್ದಿರು ಒಂಜಿ ಮದಿಮೆ ಎಂದು ಪಂಡ ಒರ್ತಿ ಪೊಂಜಿ ಉಂತು ಮಂತೊಂದು ಉಲ್ಲೇರ್ದು ಪಂಡ ಆರ್ನ ಮನಸ್ಸಿಗೆ ಆರ್ನ ಸಾಧನೆಗೆ ಅವರ ಕುಡೋರ ಚಪ್ಪಾಲೆ ಕೊರಡು ನಿಗಲು ಮಾತೆರ್ಲ ಅಂತ ಪಂಡೊಂದು. Thank you so much. ನಾನು ಜಾಸ್ತಿ ಪಾತೆರು ಜಿನ ನನ್ನ ಮದ್ರಿಂಗಿ ದೀಪನ ಕಾರ್ಯಕ್ರಮ ಇರು ತಿಳಿಪೊಡು ಒಂಚೂರು ಎಂಕ್ಲಿ. ಓಕೆ, ಚೂರು ತಿಳಿಪುಲೇ ಇರು. ಓಕೆ, ಮಾತರಿಗಳ ಎಡ್ಡ ಆವಡಂದು ಪನ್ನೊಂದು ನನ್ನ ಮದ್ರಿಂಗಿ ದೀಪನ ಕಾರ್ಯಕ್ರಮ ಹಿರಿಯರ್ ನಕಲ್ ದಯದಿದ್ದು ವೇದಿಕೆ ಬರುಡು ಮದ್ರಿಂಗಿ ದೀಪನ ಕಾರ್ಯಕ್ರಮ ನಿಖಲ್ ನೆರವೇರಿಸದು ಕೊರಡು ಪಂದಕ್ಕೆ ಏನೊಂದುಲ್ಲೆ. ಅಂಚನೆ ದಯದಿದ್ದು ಮತ್ತೆ ಎಂಗಿನ ವೇದಿಕೆ ಕೊನಲೆ. ಅಂಚನೆ ಮಾತಾ ಹಿರಿಯರ್ ನಕಲ ದಯದೀದು ವೇದಿಕೆ ಬರುಡು. ಏರ್ಪರ ಹಿರಿಯರ್ ನಕಲು ರಮ್ಮ ಪಲ್ಲೆ. ಓಕೆ, ಎಸ್, ದಯದೀದು ವೇದಿಕೆ ಬರುಡು ಕೊನಲೆ. ಅಂಜನೆ ಬಂದುಲೆ ಇನ್ನಿತ್ತ ಸಂಭ್ರಮ ಸಡಗ.
ಎಷ್ಟು ಜನ ಅಂಡು? ಓಕೆ, ಏಳು ಜನ ಯಾವ? Okay, yes, fine. Okay, ನಮ್ಮ ಓಕೆ ಮುಲ್ಪರ ಶುರು ಅನ್ಪುಗ. ಎಸ್, ಪೊಡಿಗೆ ಅವನಲ್ಲಿ. ಓಕೆ, ಫಸ್ಟ್ ಕ್ವಶನ್ ಇರಿಗೆ 40 ಕೋಟಿದ. ಓಕೆ, ಎಸ್, ಇರ ಬುದರ್? ಶಮಿತ. ಇರ ಊರು ಅಲ್ಪ?
ಸಿದ್ದಕಟ್ಟೆ.
ಸಿದ್ದಕಟ್ಟೆ ದಾದ ಸ್ಪೆಷಲ್ ಉಂಟು? ಒಂಜಿ ವೇಳೆ ಸಿದ್ದಕಟ್ಟೆ ಮಿನಿ ಬರ್ಪಂದಿತ್ತಂಡ ದಾದ ದಾದ ಸ್ಪೆಷಲ್ ಉಂಟು ಸಿದ್ದಕಟ್ಟೆ?
ಸ್ಪೆಷಲ್ ಪನ್ಪುನ ದಾಲೇಜಿ, ಮಂಗಳೂರು ಮೀನೇ ಸ್ಪೆಷಲ್.
ಮಂಗಳೂರು ಪೋಯಾರ ಸಿದ್ದಕಟ್ಟೆ ಅಂಕೆ?
ಸಿದ್ದಕಟ್ಟೆಡ್ ಎಂಕಲ್ ಒಂದು ದಾಲ ಸ್ಪೆಷಲ್.
ದಾಲ ಸ್ಪೆಷಲ್ ಇಚ್ಚು. ಓಕೆ, ಎಸ್, ಇರ ಬುದರ್?
ಸೌಜನ್ಯ.
ಸೌಜನ್ಯ, ಇರ ಊರು?
ಎನ್ನ ವಾಲ್ಪಾಡಿ.
ವಾಲ್ಪಾಡಿ ಆನೆಗುಡ್ಡೆ. ಓಕೆ, ವಾಲ್ಪಾಡಿ ದಾದ ಸ್ಪೆಷಲ್ ಉಂಟು?
ಅವಳ ಆಣೆದ ರೂಪದ ಒಂಜಿ ಗುಡ್ಡೆ ಉಂಡು, ಆಣೆದ ಲೆಕ್ಕ ತೋಜುಂಡು, ಆಣೆ ದೇಯ್ದೇರ.
ಓಕೆ, ವೆರಿ ನೈಸ್. ಯಾನ್ ಇಡೀ ನಿಕುಲೆ ವಾಲ್ಪಾಡಿ ಒಂಜಿ ಆನೆ ಗುಡ್ಡೆ ಒಂಜಿ ಆನೆ ಗುಡ್ಡೆ ಅಂಜಿ ಒಂಜಿ ಗುಡ್ಡೆ ಇತ್ತುಂಡು. ಓಕೆ, ಇತ್ತೆ ಬರದೇ ಇದೆ. ವೆರಿ ನೈಸ್. ಓಕೆ, ಎಸ್, ಈರ ಬುದರ್? ಇರ ಊರು? ಪೆರಾಡಿ. ದಾದ ಸ್ಪೆಷಲ್ ಉಂಟು?
ಪಾದೆ ಉಂಡು.
ಓ ಬಾದೆ? ಉರ್ತಲ್ ಬಾದೆ?
ಕಲ್ಲು.
ಉರ್ದೆಲ್ ಕಲ್. Okay, very nice. Okay, yes, ಈರ ಬುದರ್? ಸಂಧ್ಯಾ. ಈರ ಊರು?
ಗಾಂಧಿನಗರ.
ಗಾಂಧಿನಗರ. ಓಲು ಗಾಂಧಿನಗರ? ಮೂಲು ಬೆದ್ರ? ಬೆದ್ರ. ಓಕೆ, ಎಸ್, ದಾದ ಸ್ಪೆಷಲ್ ಉಂಡಲ್ಪ? ಜನಕ್ಲು?
ಜನಕ್ತುಂಡು.
ಜನಕ್ ಬಚಾವ್. ಓಕೆ, ಎಸ್, ಈರ ಬುದರ್? ಈರ ಊರು? ಎಸ್, ಈರ ಬುದರ್? ಈರ ಊರು? ಈರ ಊರು? ನರ್ತಿಕಲ್ದ ದಾದ ಸ್ಪೆಷಲ್? ನರ್ತಿಕಲ್ದ ಸ್ಪೆಷಲ್ ಉಂಟು ಗೊತ್ತಿದೆ. ಓಕೆ, ಬೊಕ್ಕ ಮನ್ಪೆ. Okay, the game very simple. Okay, ನಮ್ಮ ಮ್ಯೂಸಿಕ್ ಪಾಡುವ. ಓಕೆ, ಓ ಮ್ಯೂಸಿಕ್ ಅಂತ ಎಂಕ್ಲ ಗೊತ್ತುಜ್ಜಿ. ಆ ಮ್ಯೂಸಿಕ್ ಓ ಒಂದು ಕೇನ್ ಮಾರು. ಒಂಜಿ ವೇಳೆ ಭರತನಾಟ್ಯದ ಮ್ಯೂಸಿಕ್ ಪಾಡಿ ಭರತನಾಟ್ಯನೇ ಮನ್ಪೋಡು. ಓಕೆ, ಒಂಜಿ ವೇಳೆ ಆದಂಡಲ ಡಿಸ್ಕೋ ಡ್ಯಾನ್ಸ್ ಮ್ಯೂಸಿಕ್ ಪೂರ ಪಾಡಿ ಡಿಸ್ಕೋ ಡ್ಯಾನ್ಸ್ ಮನ್ಪೋಡು. ಒಂಜಿ ವೇಳೆ ಬ್ರೇಕ್ ಡ್ಯಾನ್ಸ್ ಮ್ಯೂಸಿಕ್ ಪಾಡಿ. ಚಪ್ಪಾಳೆ ಗುರ್ಲೆ. ಸ್ಟಾಪ್, ಸ್ಟಾಪ್. ಓಕೆ, ಮಸ್ತ್ ಬೇಜಾರ. ನಾನು ಆ್ಯಕ್ಚುಲಿ ಬಾರಿ ಶೋಕ ನಾನಿ ಫಾರ್ ಡ್ಯಾನ್ಸ್ ಬರ್ಪುಜಿ. ಓಕೆ, ಮಲ್ಲೇಜಿ ಚೂರು ನಾಲ್ತಾರು, ಬಟ್ ಅಕಲ್ ಎರಡು ಜನ ಮೆರ್ಕಿನ್ನೆ ಇತ್ತು ಬಾರ್ದು. ಓಕೆ, ಇಮೇರ್ಲ ಡ್ಯಾನ್ಸ್ ಮಾಡ್ತಿದ್ದೀರಿ. ಓಕೆ, ಗೇಮ್ಸ್ ಕ್ಯಾನ್ಸಲ್ ಮಾಡ್ತಂದುಲ್ಲೆ ನಿಕ್ಲೆ stage. Okay okay, real game ನಾನು ಶುರು ಆಪಿನಿ. ನಿಕ್ಲೆ ಮಾತಾಗ್ಲೆ ಯಾನ ಜ್ಯೂಸ್ ಕೊರ್. ಓಕೆ, ಒಂದೊಂದು ಇರ್ತದೆ ನಮ್ಮ. ಓಕೆ, ಎಸ್, ಈ ಜ್ಯೂಸು ನಿಕ್ಲು ಓಪನ್ ಮನ್ಪಂದೆ ಬರೋಡು. ಇಯರ್ ಫಸ್ಟ್ ಬರ್ದು ಗಾಳಿ ಮನ್ಪರೆ ಅಕ್ಲು ಗೋಬಿನಾರ. ಹೌದಾ? ಓಪನ್ ಮನ್ಪಂದೆ ಬರ್ರಾ ಪೂಜಾ ಆಪುಂಡು. ಓಕ, ಇಂಚು ಕೊರ್ಲೆ, ಒಂಜಿ ಇಂಚು ಕೊರ್ಲೆ. ಆಪುಂಡು ಪನ್ಯ ಇತ್ತೆ ಓಪನ್ ಮನ್ಪಂದೆ ಬರು. ಬನ್ನಿ, ಆಪುಂಡು ಬರ್. ಓಕೆ, ಬನ್ನಿ. ಹಾಂ, ಓಪನ್ ಮನ್ಪಂದೆ ಬರೋಡು. ಹಾಂ, Okay, ಮುಲ್ಪೊಂಜೇರ ಪೊಂಜೋ ಬಂಡಿ ರಾಪುಂಡು ಬಂದು ದೇವ್. ಓಕೆ, ಇದು ಜ್ಯೂಸ್ ಬಾಟ್ಲ್ ಕೈಟುಂಡು. ಓಕೆ, ಪತಲ್ನಿ ಓಪನ್ ಮನ್ಪಂದೆ ಬರ್ರ ರಾಪುಂಡಿ ಇಚ್ಚಿ. ಇದು ಜ್ಯೂಸ್ ಬಾಟ್ಲ್ ಕೈಟ್ ಇಪ್ಪುನಾಗ ಒಂಜಿ ಸ್ಟೈಲಿಶ್ ಆದ್ ಯುನೀಕ್ ಆದ ಐತ ಮುಚ್ಚಲ್ ನಮ್ಮ ಓಪನ್ ಮನ್ಪ. ಎಂಚ ಮುಚ್ಚಲ್ ಓಪನ್ ಮನ್ಪ ಸ್ಟೈಲಿಶ್ ಆದ್? ಒಂಜಿ ಜ್ಯೂಸ್ ಉಂಡು, ಒಂಜಿ ಸ್ಟೈಲಿಶ್ ಆದ್ ಎಂಚ ಓಪನ್ ಮನ್ಪ? ಒಂಜಿ ಸ್ಟೈಲಿಶ್ ಅದು ಓಪನ್. ಒಂಜಿ ಜ್ಯೂಸ್ the bottle ಐತ ಕ್ಯಾಪ್ ಬಾರಿ ಶೋಗ ಸ್ಟೈಲಿಶ್ ಆದ್ ನಮ್ಮ ಓಪನ್ ಎಂಚ? ದೊಡ್ಡ ಒಲ್ಲೆರಾರ್. ಓಕೆ, ನಾನು ಎನ್ನಿಯೆ ಖಾಲಿ ಅಲ್ಪ ಜವನೇರಿಗೆ ಮಾತ್ರ ಗೊತ್ತಿಪ್ಪು ನಿಂದು ಪೊಂಜೋಕ್ಲೆಲ್ಲ ಗೊತ್ತುಂಡು. ಓಕೆ, ಎಸ್, ಓಪನ್ ಅಂಪ್ಲೆ ಪೊಕ್ಕಡೆ ತಮಾಷೆ ಮಂತೀನಿ. ಓಕೆ, ಆರಾಮ್ಸೆ ಅಟ್ ಗ್ಯಾಸ್ ಉಂಡು, ಡ್ರೆಸ್ಸಿಗೆ ಪೂರ ಗುಚ್ಚು. ಓಕೆ, ಲೈಟ್ ಮ್ಯೂಸಿಕ್ ಪಂಡೆ. ಓಕೆ, ನಿಗ್ಲೆ ಪರ್ರ ಬಂಗಾರ ಬಲ್ಲಿ ಒಂಜೇ ರೀಸನ್ಗೆ. ಓಕೆ ಓಕೆ, ಮಾತ್ರ ಬಾರಿ ಶೋಕಡ ಬಿದರ್ದು ಬೈದಾರ್. ಡೈರೆಕ್ಟ್ ಬರ್ರ ಲಿಪ್ಸ್ಟಿಕ್ ಪೂರ ಪೋಪು ಐಕೇನು ಸ್ಟ್ರಾ ಕೊರ್ಪ. ಓಕೆ, ಜ್ಯೂಸ್ ಕೊರ್ಪ, ಸ್ಟ್ರಾ ಕೊರ್ಪ. ಫಸ್ಟ್ ಸ್ಟ್ರಾ ಜ್ಯೂಸ್ ಬರಡು ಎದುಕ ಏರ್ ಪಾರ್ದು ಮುಗಿ ಫೆರಾಗ್ ಮುಲ್ಪ ವಿನರ್ ಆಪೇರ್. ಓಕೆ, ನಿಕ್ಲೆ ಎದುರುಗುಲ್ದಿನಾಗ ಮಾತ್ರ ಚಪ್ಪಾಲಿ ಕೊಡು. ಈ ಜ್ಯೂಸ್ ಬರ್ರ ಎನ್ನ ಪ್ರಕಾರ ಒಂಜಿ 10 ಸೆಕೆಂಡ್ 15 ಸೆಕೆಂಡ್ ಪರ್ದು ಮುಗಿ ಪೋಲಿ ಎನ್ನುವ. ಏರ್ ಫಸ್ಟ್ ಪರ್ದು ಮುಗಿ ಫೆರಾಗ್ ಮುಲ್ಪ ವಿನರ್ ಆಪೇರ್. ಓಕೆ, ನಿಕ್ಲು ಮಾತ್ರ ಒಂಜಿ ಕರ್ಬದ ಮಿಷಿನ್ ಇತ್ತಲೆಕ ಚಪ್ಪಾಲೆ ಕೊರೊಂದು ಇಪ್ಪಡು, ಮಗು ಜ್ಯೂಸ್ ಪಾರೊಂದು ಇಪ್ಪಡು. ಓಕೆ, ಪನ್ಪೆ ಉಂತ್ಲೆ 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 ಉಂತ್ಲೆ. ಓಕೆ, ರೆಡಿಯಾ ಮಾತಿರ್ಲಾ? ನಿಖಿಲ್ ರೆಡಿಯಾ? Ready, ready, ready. Okay, 3, 2, 1, your time start now. Music. ಬನ್ನಿ ಚಪ್ಪಾಳೆಗೆ ಮೈ ಬಾಡಿ ಶುರು. ಸೂಪರ್. ಬರಮಂಡಿ ಬರ್ಲೆ, ತಿರ್ಗಾಡ್ ಬರ್ಲಿ, ತಿರ್ಗಾಡ್ ಬರ್ಲಿ. ಬರಮಂಡಿ, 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 ಬರಮಂಡಿ. ಓಕೆ, ಬರಮಂಡಿ. Very nice. ತುಲಿ ಮೇರ ಗಾಲಿ ಅವನು ತಪ್ಪುಗಾರ ಹೋಯ್ತೊಂದುಲ್ಲೆ. ಬರಮಂಡಿ, ತಿರ್ಗಾಡ್ ಬರ್ಲಿ, ತಿರ್ಗಾಡ್ ಬರ್ಲಿ. ಅಜೋ ಮೀ ಗುಜ್ಜೋತಿ ಗುಜ್ಜರೇತಿ. ಎಸ್ ಬಾಸ್. ಚಪ್ಪಾಳೆ ಕೂಡ ಬನ್ನಿ. Very nice. ಖಾಲಿ ಅವನು ಚೂರೇ ಫ್ರೀ, ಚೂರೇ ಫ್ರೀ. ಫಾಸ್ಟ್ ಫಾಸ್ಟ್, ಗುಜ್ಜನ್ ಗುಜ್ಜನ್ ಗುಜ್ಜನ್. ಎಸ್, fast. Very nice. ಏನೋ ಓದಿ ವಿನರ್ ಆಪಿ. Okay, yes, fast, fast, fast. Okay, very nice. Fast, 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 fast. Yes, yes, super. ಚಪ್ಪಾಳೆ ಹೋಗ್ಲಿಕ್ಕೆ ಮನೆಗೆ ಬಾಡಿ. ಏರು ವಿನರ್ ಆಪಿ? ಇಂಬೇರ ಅದೇ ಇಂಬೇರ ಇಂಬೇರ. ಏರು ವಿನರ್ ಆಪಿ? ಎಸ್, ಸೂಪರ್. ಚೂರೆ ಚೂರೆ. Fast, fast, fast. Okay, juice ಕೊಡ್ತಾ, ಸ್ಟ್ರಾ ಕೊಡ್ತಾ, ಏರು ಫಸ್ಟ್ ಬಂದು ಖಾಲಿ ಮಂತಾರೆ ಹಾಕೊಂಡು ವಿನರ್ ಆಪಿ. Okay, very nice. Fast, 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 fast. Yes, fast, fast. ಇಂಬೇರ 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 ಇಂಬೇರ.
ಚೂರು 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 ಚೂರು. Yes, okay, stop stop stop. Juice ಬಂದು ಬಂಗದಿ ತುಕ ಚೂರು ಎದುರು ಬರ್ತಲೆ ಮಾತಿರಲ್ಲ. ಓಕೆ, ಎಸ್, ತುಲಿ ಇಂಬೇರ್ ನೈಟ್ ಈ ತೋರಿದನ್. ಓಕೆ, ಇಮೇರು ಪರಿಯರು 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 ಆಕೇರಿಗೆ ಒಂಚೂರು ಒರಿತೇರು. ಓಕೆ, ಇಮೇರ ಎಂಚ ಕೊಡ್ತಾ ಅಂಚೆ ನೆಟ್. Very nice. Okay, ಇಂಬೇರ್ ನೈಟ್ ಒಂದೇ ಒರಿದನ್, ಇಂಬೇರ್ ನೈಟ್ ಒಂದೇ ಒರಿದನ್. ಆಂಡ ಇಂಬೇರ್ ನೈಟ್ ಪಾಟ ಪಾಸ ಇಜ್ಜಿ ಒರ ಜೋರೈನ ಚಪ್ಪಾಲಿ ಕೊರ್ಲೆ ಕಮ್ಮನಿ ಇವ್ರು ಬಾಡಿ let's ಹೇಳುವ. ಓಕೆ, ಜ್ಯೂಸ್ ಎಂಚೆತ್ತನ್? ಓಕೆ, ಫೈನ್, ಎಡ್ಡೆತ್ತನದು. ಜ್ಯೂಸ್ ಎಂಚೆತ್ತನ್? ತಾಯಿ ಬರ್ಜರ್. ಹಾಂ, ಪರಿಯಾರ ಒಂಚೂರು ಒರಿದು. ಓಕೆ, ಎಸ್, ಜ್ಯೂಸ್ ಎಂಚೆತ್ತನ್? ಶೇಕ್ నాకు ಬಂದು ಒಂದು ಫಿರಂದು. ಓಕೆ, ಎಸ್, ಜ್ಯೂಸ್ ಎಂಚೆತ್ತನ್? ದಾಯಿ ಬರ್ಜರ್? ಆಯ್ತು. ಓಕೆ, ಎಸ್, ಜ್ಯೂಸ್ ಎಂಚೆತ್ತನ್? ದಾಯಿ ಲಾಸ್ಟ್ ಚೂರು ಬರೀತಾರೆ. ಹಾ, ತುಲೆಕ್ಕ ಮಕ್ಕಳಿಗೆ ಜ್ಯೂಸ್ ಕೊರ್ದು, ಸ್ಟ್ರಾ ಕೊರ್ದು, ಅಯ್ಯನ ಬಾರಿ ಸೋಕಡ ಪರ್ಲೆ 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 ಅಂತ ಬಡ್ರ ಮಗ್ಮಿನಿ ಆತ ಸೋಯೆಜ್ಜಿ ನಮದಾದ ಮಂದಕ್ಕೆ ಎಂಡ ಜ್ಯೂಸುನು ಜ್ಯೂಸ್ the ಸ್ಟ್ರಾನ್ ಇಲ್ಲಾರ್ದ ಬಣ್ಣಕನೆ ಕಟ್ಟು ಮಲ್ತು ಕೊನದ. ಓಕೆ, ಈತ ಕಟ್ಟು ಮಲ್ತಿತ್ತಂಡಲ್ಲ ದಂಬು ಕಟ್ಟದು ಒಯ್ತದು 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 ವರ್ಣ್ಯಾರು ಇಂಬೇರ್ ஒரு ಜೋರೈನ ಚಪ್ಪಾಳೆ ಕೊರ್ಲೆ ಕಮ್ಮನಿ ಇವ್ರು ಬಾಡಿ ಲೇಡೀಸ್ ಶುರುವೆ ಮಾತೆಲ್ಲ ವಿನ್ನರ್ಸೇ. ಓಕೆ, ಓರಿನ ಜ್ಯೂಸ್ ನನ್ನ ಆರಾಮ್ ಸ್ವಲ್ಪ ಒಂದು ಪರ್ಲೆ ಓರಿನ ಬರಿ ತಕ್ಲೆ ಕೊರ್ಲೆ ನಿಕಲನ ಮಾತೆಲ್ಲ ಪೋಲೆ ನೀರು ಉಂಟು. Okay, thank you so much, thank you. ಇರಕ್ಕೆ ನಮ್ಮ ಸೇರಿ ತಿಕ್ಕೊಂಡು ಐಫೋನ್ 16 ಹತ್ತು ಒಂಜಿ ಚಾಕ್ಲೇಟ್. ನಾನು ಪೊಣ್ಣಿತ್ತಂಡ ಮಾತ್ರ ಅಲ್ಪ ಮದಿಮೆ ಆಪಿನಿ. ಐಕಾಕ ಒಂಜಿ ಆಸೆ, ಒಂಜಿ ಮದಿಮೆ ಆತಿನಾಗ್ಲಿ ನೂರ ಸ್ಟೇಜ್ ಲೆಪ್ಪುಲೆ ಪಂತಿರಾರ್. ಓಕೆ, ಮದಿಮೆ ಆತಿನಾಗ್ಲಿ ಸ್ಟೇಜ್ ಬರೋಡು, ಖಂಡನಿ ಬಡಿತಿನಾಗ್ಲಿ ಇತ್ತಂಡ ಪುದರ್ ಬನ್ಲೆ ಅಕ್ಲು ಅವರ ಸ್ಟೇಜ್ ಬರೋಡಿಗೆ ಅಕ್ಲೆ ಒಂಜಿ ಸಾಲ್ ಬಾರ್ದಿತ್ತೆ ಮಾನಾದಿಗೆ ಮನ್ಪರುಂಡು ಸ್ಟೇಜ್. ಓಕೆ, ನಿಖಿಲೆ ಬನ್ಲೆ ಕಂಡನಿ ಬಿಟ್ಟಿದ್ದು ಏರ್ ಪುರ ಉಲ್ಲೇರ್ನೆ.
ಪುತ್ತೂರು.
ಪುತ್ತೂರು ಓಲ್ ಇಲ್ಲಡತ್ತು ಬಸ್ ಸ್ಟ್ಯಾಂಡ್ ಒಲ್ಪ?
ಇಲ್ಲಡೆ.
ಇಲ್ಲಡ್ದು. Love marriage, arrange marriage? Arrange marriage. Okay, ಸುರೂಕು ಮದಿಮೆ ಆದ ಪೋತಿನ ದೇವಸ್ಥಾನ ಹೋವು?
ವೇಣೂರು.
ವೇಣೂರು. ಅಕ್ಕ, ಸುರುಕು ಹೋದ್ನ ಪಿಕ್ಚರ್ ಹೋವು ಪೋತಾರ ಅಣ್ಣ? ಪಿಕ್ಚರ್ ಪುದರ್ ಗೊತ್ತು ಪೋತಿ ನಿಜ. ಓಕೆ, ಎಸ್, ಮೂಲು ಬರ್ದಿಯಮೆ. ಓಕೆ, ಸಂತೋಷ್ ಅಣ್ಣ, ಫಸ್ಟ್ ಹೋಯ್ತ ಪೊನ್ನನ್ನು ತುನಾಗಿರಿ ದಾದಾನ್ ಪೊನ್ನು ದ್ವಾರ ಬೈದರ್ ಪೂರ ಪೊನ್ನನ್ನು ತೂದಿರಿ ಎಂಚಾನ್? ಖುಷಿ. ಹೌದು, ಅವು ಬೋಡಿತೀನಿ. ಎಸ್, ಓಕೆ, ಮದುವೆ ಆದ ಬೈನ ಫಸ್ಟ್ ದೇವಸ್ಥಾನ ಹೋಲ್?
ಕಟೀಲ್.
ಓಕೆ, ಮದುವೆ ಆದ ಹೋದ ಫಸ್ಟ್ ಪಿಕ್ಚರ್ ಓ ಪೋತಿ ನಿಜ?
ಕಾಂತಾರಗೆ.
ಕಾಂತಾರ ಹೋತಾರ. ಓಕೆ, ಒಂಜಿ ವೇಳೆ ಬೇರೆ ಜೋರು ಇಲ್ಲ ಕೋಪ ಆತಂದ ದಾದಾನ್ ಫೇರ್?
ಪೂರ ಓಡಿ ಓಡಿ ಥ್ರೋ.
ಓ, ಓಡೆ ಓಡೆ ಥ್ರೋ ಆಪುಂಡು ಪೂರ. Okay, yes, okay, very nice. ಇಂಚಿ ಬಲಿ ಅಕ್ಕ, ಏನು ಬುದರ್?
ಪುಷ್ಪ ಇರಬಹುದಾರು ಲಿಂಗಪ್ಪನ. ಓಕೆ, ಮದುವೆ ಅದೇ ವರ್ಷ? 13 ವರ್ಷ. ಓಕೆ ಸರ್, ಕರೆಕ್ಟಾ 13? Okay, love marriage, arrange marriage? Arrange marriage. ಓದ್ತೀನಿ ಬಾ ಸುರುಕ ಅಕ್ಕನ್.
ಇಲ್ಲದೆ.
ಇಲ್ಲಡಿ. ಎಂಚ ಎಂಚ ದೂನಗರ ಸರ್ಬತ್ ಕೊರ್ನ, ಚಾ ಕೊರ್ನ?
ಫಸ್ಟ್ ಸರ್ಬತ್, ಬೊಕ್ಕ ಚಾ.
ಓಕೆ, ಸಕ್ಕರೆ ಕೂಡ ಕರೆಕ್ಟ್ ಇತ್ತು. ಓಕೆ, ಎಸ್, ಓಕೆ. ಮದುವೆ ಆದ ಫಸ್ಟ್ ದೇವಸ್ಥಾನ?
ವೇಣೂರು ಮಲ್ಲಿಗೆ.
ಫಸ್ಟ್ ಪಿಕ್ಚರ್ ಅಕ್ಕ ಪೂತಿನಿಕ್ಕಿ ಶೇ. ಓಕೆ ಸರ್, ಇಲ್ಲ ಮಸ್ತ್ ಕೋಪ ಆತಂದ ಅದ ಅಂತ ಇರು ಪುಣ್ಯವಂದರ್ ಮಾತ್ರ. ಎಸ್, ಓಕೆ, ಎಸ್. ಅಣ್ಣ ಈರ ಮುದ. ಓಕೆ, ಈರ ಮುದರ್ ಶೀಲಾ. ಓಕೆ, ಮದಿ ಮದಿ ವರ್ಷ ಸರ್?
15.
17. ಓಕೆ, ಅಕ್ಕನ ಇಲ್ಲಿ?
ಮಾನಿ.
ಮಾನಿ ನೇರಲ್ ಕಟ್ಟೆ. ಈರ್ನ? ಓಕೆ, ಸುರುಕು ಸನ್ಮಾನ ಉಂಡು ಬಂತೆ. ಸನ್ಮಾನ ನಮ್ಮ ಸುರೂಕುದಾದ ಕೊರ್ಪ ಇಟ್ ಕೆಲವು ಫ್ರೂಟ್ಸ್ ಪೂರ ಇಪ್ಪುವ. ಓಕೆ, ತೆನಿಗೆ ಒಂಜೊಂಜಿ ಫ್ರೂಟ್ಸ್ ಕೊರ್ಪ. ಓಕೆ, ಒಂಜೊಂಜಿ ಫ್ರೂಟ್ಸ್ ಕೊರ್ಪೆ ಸರ್. ಪತ್ತೊಂದೆ ಈರ್ ಪತ್ತೊಂದೆ ಸರ್. ಓಕೆ ಸರ್, ಈರೆಗ್ ಒಂಜಿ ಫ್ರೂಟ್ಸ್ ಕೊರ್ಪೆ. ಓಕೆ, ಈರೆಗ್ ಒಂಜಿ ಕೊರ್ಪೆ. ಓಕೆ, ಉನೇನು ದಾದ ಮನ್ ಪೊಡುದು ಕೇಂಡ ಯಾನ್ ಪಂಡ್ರ ತುಂಬ ಅಂಚಿಟ್ಟು ಪುರ ಪನೊಂದುಲ್ಲೇರು. ಇತ್ತೆ ಪತ್ತೊಂದೆ ಇತ್ತೆ ನಿಕಲೆ ಫೇಸ್ ಟು ಫೇಸ್ ಉಂತುಡು. ಓಕೆ, ನಿಕಲು ಒಂದು ಪೂರ ತಿಂದಿಪ್ಪರು ಇಲ್ಲಡ ಪೂರ ತಿಂದಿಪ್ಪರು ಇಂಚ. ಓಕೆ, ಇತ್ತೆ ನಿಕಲೆ ಮಾತೆ ಎದುರುಡು ಒಂಜಿ ತಿನ್ಪುನಂಚಿನ ಒಂಜಿ ಭಾಗ್ಯ. ಓಕೆ, ಇತ್ತೆ ಈರು ನೆನ್ನು ಆಪಲ್ ಬಾಯ್ಡ್ ದಿವೋನು, ಅಗ್ಗಿದ ಪತ್ತ ನೋಡು, ಪಿರ ಕೈ ಕಟ್ಟೋಡು, ಐನ ಆಪಲ್ ನೀ ಬೆರ್ತಿ ನೋಡು ಬಾಯ್ಡಿ. ಒಂಜಿ ವೇಳೆ ಆಪಲ್ ತಿನ್ನಾಗ ತಿರ್ತು ಬೋರುಂಡ ಗೇಮ್ ಔಟ್ ಆಪಲ್ ಒಂಜಿ ಪನಿಷ್ಮೆಂಟ್ ಉಂಡು. ಓಕೆ, ಏರ್ ಫಸ್ಟ್ ತಿಂದು ಖಾಲಿ ಮನ್ಫೇರ ಆಪಲ್ ಅಕ್ಲು ಮುಲ್ಪ ಬಿನರ ಪೇರ್. ಓಕೆ, ಅಂಚಿ ತಿರ್ಗಲಿ ಈರ್. ಓಕೆ, ಈರ್ ಇಂಚಿ ತಿರ್ಗಲಿ, ಈರ್ ಅಂಚಿ ತಿರ್ಗಲಿ, ಈರ್ ಅಂಚಿ ತಿರ್ಗಲಿ, ಈರ್ ಹೊಟ್ಟೆ ಅಂಚಿ ತಿರ್ಗಲಿ, ನಮ್ಮ ಅಂಚಿ ಉಂಡು. ಓಕೆ, ತಿರ್ಗಲಿ. ಓಕೆ, ಅಂಚಿನ ಮ್ಯೂಸಿಕ್ ಮಾಡುವ ನಮ್ಮ. ಓಕೆ, ನಿಗಲಲ್ಲಿ ಬಾಯ್ಡದಿಲ್ಲ ಆಪಲ್ ತಿರ್ತು ಬೋರ್ ರೆಜ್ಜಿ ಕೈ ಬಿರ ಕಟ್ಟೋಡು, ಕೈ ಬಿರ ಕಟ್ಟಲೆ ಮಾತಿರ್ಲ. ಓಕೆ, ಪಿರ ಕಟ್ಟಲೆ ಕೈ. ಓಕೆ, ಎಸ್, ಈರು ಬಾಯ್ಡ್ದಿ ನೋಡು. ಓಕೆ, ಎಸ್, ಗಟ್ಟಿ ಪಾತ್ರ ನೋಡು ಬಾಯ್ಡ್ದಿ ಇದು ತಿರ್ತು ಬೂರ್ ರೆಜ್ಜಿ ಸರ್ ಬಾಯ್ಡ್ದಿಲ್ಲ ಆಪಲ್ನ. ಓಕೆ, ಗಟ್ಟಿ ಪಾತೊಲ್ನೆ. ಓಕೆ, ಹಾಂ, ವೆರಿ ನೈಸ್. ಪಿರ ಕೈ ಕಟ್ಲಿ, ಪಿರ ಕೈ ಕಟ್ಲಿ. ಈರ್ ತಿನ್ರೆಜ್ಜಿ ಶೇ. ಹಾಂ, ದಿಲಿ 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 ಬಾಯ್ಡ್ದಿ. ಹಾಂ, ದಿಲಿ. ಓಕೆ, ಎಸ್, ಈರ್ ತಿನ್ನೋಡು. ಓಕೆ, ಎಸ್, ಈರ್ ತಿನ್ರ ತಿಮ್ಮೀರ್ ತಿನ್ರ ಕೈ ಪಿರ ಕಟ್ಲಿ. ಓಕೆ, ರೆಡಿಯಾ ಅಣ್ಣ? ಕೈ ಪಿರ ಕಟ್ಲಿ. ಓಕೆ, ಮ್ಯೂಸಿಕ್ ಕೊರ್ಲೆ, ಚಪ್ಪಾಳೆ ಕೊರ್ಲೆ ಕಮನೆ ಇವ್ರು ಬಾಡಿ. 3 2 1, ರೆಡಿ, ಮ್ಯೂಸಿಕ್. ತಿನ್ನೋಡು ತಿನ್ನೋಡಕ್ಕ ತಿನ್ನಕ್ಕ ಶೇ ಶೀಲಕ್ಕ ಹಾ ಮಕ್ಕಳು ದೂಲೆ ಮದುವೆ ಮಕ್ಕಳು ಸಾಂಡಲ ನಮ್ಮೇ ಒಂದು ಎನರ್ಜಿ ಅನ್ನ. ಎಸ್, ಚಪ್ಪಾಳೆ ಕೊರ್ಲೆ ಕಮನೆ ಇವ್ರು ಬಾಡಿ. ಎಸ್, ಹಾ, ಶೀಲಕ್ಕ ಅಂಚ ಕರಿಪೋಡು. ಚಪ್ಪಾಳೆ ಕೊರ್ಲೆ. ವೆರಿ ನೈಸ್. ಏರ್ ಫಸ್ಟ್ ಇಂದ ಕಾಲ ಬ್ಯಾಗ್ ಹಾ ಕುಸುಮಕ್ಕ ಸೋಗ ಹೊಡ್ದಿಪ್ಪು ನಾವು. ಎಸ್, ಹಾ ತುಲೆ ಅಣ್ಣ, ಮ್ಯೂಸಿಕ್ ಮ್ಯೂಸಿಕ್ ಚಪ್ಪಾಳೆ ಬರ್ಲಿಕ್ಕೆ ಮನೆ ಇವರು ಮಾಡಿ. Ladies and gentleman, okay, air first ತಿಂತ ಕಾಲ್ ಮಾಡಿ ವಿನ್ನರ್ ಆಪೇರ್ ತೀರ್ಥ ಬರ್ನ ಔಟ್ ಆಪರ್. ಓಕೆ, ಚಪ್ಪಾಳೆ ಕೊರದು ఇప్పుడు ಮ್ಯೂಸಿಕ್ ఉందో ಚಪ್ಪಾಳೆ ಕೊರದು ಕೂಡ ಇಂಗ್ಲಿಗೆ ತುಲೆ ಮಗುಲ್ದಲೆ ತಿನ್ಪ. ಓಕೆ, ಅದ ಮ್ಯೂಸಿಕ್ ವೆರಿ ನೈಸ್. ಮುಲ್ಪ ವಿನ್ನರ್ಸ್ ಆತಿನಕುಲು ಸಂತೋಷ್ ಬೊಕ ರಶ್ಮಿತಾ. ಓಕೆ, ನಿಕ್ಲು ಮಾತೆರ್ಲ ಬೋಲೆ, ನಿಕ್ಲು ರಡ್ಡ್ ಜನ ಉಂತುಲೆ. ನಿಕ್ಲೆ ನಮ್ಮ ಸೈಡ್ ತಿಕ್ಕೊಂದುಂಡು ಒಂಜಿ ಶೋಗ ಬ್ಯೂಟಿಫುಲ್ అయిన ಪ್ರೈಸ್. ಓಕೆ, ರಡ್ಡ್ ಜನಕ್ಲ ಚಾಕ್ಲೇಟ್ ತಿಕ್ಕೊಂದುಂಡು. Thank you so much. ಅವರ ಜೋರೈನ ಚಪ್ಪಾಳೆ. Thank you, thank you Santosh ಅಣ್ಣ. Thank you, thank you so much. ಅಲ್ಪ ಕುಲ್ಲೆ ನನ್ನ ದುಂಬುಗು ವೇದಿಕೆ ನಮ್ಮ ಮದಿಮನೆ welcome ಅಲ್ಪುಗ. ಓಕೆ, ಫ್ಯಾಮಿಲಿ ದಕ್ಲು ಅಂಚನೆ ಮದಿಮಲ್ಲ ಕಸಿನ್ಸ್, ಫ್ರೆಂಡ್ಸ್ ಮಾತೆರ್ಲ ಆಡೆ ಪೋಡು. ಓಕೆ, ಅಲ್ಪರ್ದು ರಡ್ಡ್ ಲೈನ್ ಮಲ್ತದು ಮದಿಮಾಲೆ ಮಿಡ್ಲುಡು ಉಂತಾದು ನಮ್ಮ ವೇದಿಕೆ welcome ಅಲ್ಪುಗ. ಓಕೆ.
Yes, thank you, thank you, thank you, thank you DJ, thank you so much. ಮದಿಮಾಲ್ stage ಉಂತುಡು. ಒಂಜಿ ಅತ್ಯಮೂಲ್ಯವಾಯಿನಂಚಿನ ಘಟ್ಟ, ಒಂಜಿ ಆನು ಒಂಜಿ ಪೊಣ್ಣು ಮೊಗಲ ಜೀವನಡು ಬಹಳ ಅತ್ಯಮೂಲ್ಯವಾಯಿನಂಚಿನ ಘಟ್ಟ ಒಂದ್ಗೆ ಮದಿಮೆಂದು ಪನ್ಪ. ಈ ಜೀವನಡು ಬಾರಿ ಒಂಜಿ ಖುಷಿತ ಸಂಭ್ರಮದ ದಿನ. ಇನ್ನಿತ ಮದ್ರಿಂಗದ ಲೇಸಿಗೆ ಮೋಕೆದ ಲೆಪ್ಪುಗು ಮಾತೆಲ್ಲ ಬೈದಿರು. ನಿಗಳ ಫ್ಯಾಮಿಲಿ, ಫ್ರೆಂಡ್ಸ್, ನೆರೆಕರೆ ಮಾತೆಲ್ಲ ಬೈದಿರು. ಬೈದಂಚಿನ ಮಾತ್ರ ಯಾನ್ ಏತ್ welcome ಅಂತನಲ್ಲ ಆತ ಏಕದ ಪಾತೆರ ಒಂದು ಈರ್ ಪಾತೆರೋಡು. ಮದಿಮಾಲ್ ಪಾತೆರೋಡಾ? ಪಾತೆರೋಡು, ಪಾತೆರೋಡು. ದಾದ ಪನ್ಪರ ಮದಿಮಾಲ್?
ಮಾಮರವೆಲ್ಲ ಕೋಗಿಲೆಯೆಲ್ಲ ಸ್ನೇಹ. ಮಾಮರವೆಲ್ಲ ಕೋಗಿಲೆಯೆಲ್ಲ, ಮಾಮರವೆಲ್ಲ ಕೋಗಿಲೆಯೆಲ್ಲ, ಏನಿದೆ ಆ ಸಂಬಂಧ, ಎಲ್ಲಿಯದೋ ಈ ಅನುಬಂಧ. ಸೂರ್ಯನು ಎಲ್ಲ ಕಾವಲಿಲ್ಲ, ಕಾಣಲು ಕಾದ ಕಾರಣವೇನು? ಚಂದಿರನೆಲ್ಲ ಮೈಥಿಲೆಯೆಲ್ಲ ನೋಡಲು ಅರಳುವ ಸಡಗರವೇನು? ಎಲ್ಲೇ ಇರಲಿ, ಹೇಗೆ ಇರಲಿ, ಕಾಣುವ ಆಸೆ ಏತಕು ಏನು? ಮಾಮರವೆಲ್ಲ ಕೋಗಿಲೆಯಲ್ಲ, ಮಾಮರವೆಲ್ಲ ಕೋಗಿಲೆಯಲ್ಲ, ಏನಿದೆ ಆ ಸಂಬಂಧ, ಎಲ್ಲಿಯದೋ ಈ ಅನುಬಂಧ.
ನಿನೆಯಲ್ಲಿ ತಣ್ಣನೆ ಗಾಳಿ ಬೀಸಲು ನಿನ್ನ ನೆನಪಾಗುವುದು. ರಾತ್ರಿಯಲ್ಲಿ ಏಕಾಂತದಲ್ಲಿ ಏಕು ಏನು ನೋವಾಗುವುದು. ಬಯಕೆಯ ದುಂಬೆ, ಆಸೆಯ ದುಂಬೆ, ಎದೆಯನ್ನು ಕೊರೆದು ಕಾಡುವುದೇನು? ಆ ಮರವೆಲ್ಲ
ಪನ್ನೀರ ತಲಿಪುಲೆ ದಾರಿದ ಪೊರ್ತುಗು ಪೆಡಿ ಮರ್ತು ಪುಡಪುಲೆ ಪುರದೊಂಪೊಡಿತ್ತಿ ಬೊತ್ತೆರೆಗೆ ಕಲಸ ಮುಟ್ಟಾಲೆ ನನಗಳಿಗೆ ಆಡು ಆಡು ಪೊಣ್ಣು ಮಾಲೆ ಪದಪುಲೆ ಮತ್ತೆ ಪಂಡಿ ಕೂಡ್ಲೆ ಪಂಚಿ ಪಂಡಿ ಪಾಲೆ ನಾಚಿಕೆಡು ತೆತ್ತೊಂದು ದಾನೆ ಮೋಣಿ ಪಾಡುಲೆ ಸೆಸೆನಿಕಲು ಕಟ್ಟಾಯಿ ಗಂಗೇಡು ನೀರೋಗುಲೆ ಕೆಂಪಾಯಿ ಬಾನೋಡು ಸಾರ ರಂಗುಲಿ, ಕೆಂಪಾಯಿ ಬಾನೋಡು ಸಾರ ರಂಗುಲಿ.
Thank you. Old ಬೋದಕ್ಕೆ ಅಂಚನೆ ಹೊರ ಬಂಡ ಕುಡೋರ ಬಂಕ ಕುಡೋರ ಬಂಕ ಅಂತ ಅವನು ಹೊರ ಕೇಂಡ ಕುಡೋರ ಕೇಂದ್ರ ಕುಡೋರ ಕೇಂದ್ರ ಬಿಟ್ಟು ಟ್ರ್ಯಾಕ್ ತುಟ್ಟಿ ನಿಕ್ಲೆದುರು ದಿನ ಮದ್ರಂಗಿ ದಿವರ ಬಾದ್ನರು ಮದ್ರಂಗಿ ದಿವರ ಓನಸ್ ಕೌಂಟರ್ ಓಪನ್ ಆತ ಮಾದ್ರ ಓನಸ್ ಮಲ್ತೊಂದು ಕಾರ್ಯಕ್ರಮ ಒಂದು.
ಮನಸ್ಸಿಂದ ಕುಣಿದಾಡಿದೆ. ಹೊಂಬಿಸಿಲಲ್ಲಿ ನಂಗ್ಯಾಕೆ ಕಂಡಳು, ನಂಗ್ಯಾಕೆ ಕಂಡಳು, ಹೊಂಗನಸಲ್ಲ ಹೆಂಗ್ಯಾಕೆ ಕಂಡಳು.
ನಾನು ನಿನ್ನ ದೋಸುವನ್ನು.